ಬೃಹತ್ ತರತಕ್ಕಂಥ ಭಾರವನ್ನ ನನ್ನ ಮೇಲೆ ವಹಿಸಿದ್ರು. ಸೊ ನಾನು ಎತ್ಕೊಳ್ಳಾರ್ತಕ್ಕಂಥ ಭಾರವನ್ನ ವಹಿಸಿದ್ರು. ಸುಮಾರು ಬರೀ 38,000 ಓಟ್ ಇರ್ತಕ್ಕಂಥ ಒಂದು ಅಕ್ಕೂರು ಜಿಲ್ಲಾ ಪಂಚಾಯತಿ ಹೋಬಳಿಯನ್ನ ನನ್ನ ಹ್ಯಾಂಡ್ ಓವರ್ ಮಾಡಿದ್ರು, ಉಸ್ತುವಾರಿನ ವಹಿಸಿದ್ರು. ನನಗೆ ಒಂದು ಸಬಾರ್ಡಿನೇಟರ್ ಆಗಿ ಪ್ರತಿ ಪಂಚಾಯತಿಗೆ ಒಬ್ಬ ಶಾಸಕ, ಒಂದು ಪಂಚಾಯತಿಗೆ ನಮ್ಮ MP Mallesh Babu ಅವರು, ಏನು ಸುಳ್ಳೇರಿ ಗ್ರಾಮ ಪಂಚಾಯತಿಗೆ ನಮ್ಮ ಶರಣಕೂರು ಕಂದಕೂರು ಶಾಸಕರು ಮತ್ತು ಅಕ್ಕೂರು ಜಿಲ್ಲಾ ಪಂಚಾಯತಿಗೆ ಬಂದು ನಮ್ಮ ಅನೂರು MLA ಅವರು ಹಾಗೂ ನಮ್ಮ ಮಂಡ್ಯ ರಾಮಚಂದ್ರ ಅವರು ಹಾಗೂ ನಮ್ಮ ಏನು ಸೂರಜ್ ನಾಯ್ಕರು ಮತ್ತು ವಿಶೇಷವಾಗಿ ಏನು ಬಾಣಗಾಲ ಪಂಚಾಯತಿಗೆ ನಮ್ಮ ತಿಗಳು ಜನಾಂಗ ನಾಯಕರಾಗಿರ್ತಕ್ಕಂಥ ಒಂದು ಡೈನಾಮಿಕ್ ಆಗಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಹೂಡಿ ವಿಜಯ್ ಅವರು ನನ್ನ ಟೀಮ್ ಆಗಿ ಕೊಟ್ಟಿದ್ರು. ನಾವು 15 ದಿವಸಗಳಿಂದ ಅಲ್ಲಿ ಉಳಿದು ಅಲ್ಲೇ ಇದ್ದು ಅವ್ರ ಮನೇಲಿ ಊಟ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಅಲ್ಲೇ ಮಲಗಿ ಒಂದು ಕ್ಷೇತ್ರವನ್ನು ಹೋರಾಟ ಮಾಡಿ ಇವತ್ತು ಬೃಹತ್ ಸಂಖ್ಯೆಯಲ್ಲಿ ಎಲೆಕ್ಷನ್ ಮುಗಿಸಿದ್ವಿ. I hope ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಖಂಡಿತವಾಗ್ಲೂ ನಮ್ಮ ಅಕ್ಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಇಡೀ ಚನ್ನಪಟ್ಟಣಕ್ಕಿಂತ ಎಲ್ಲಿ ಪಂಚಾಯತಿಯಲ್ಲಿ ಹೈಯೆಸ್ಟ್ ಕೊಡ್ತಾರೆ ನಂಬಿಕೆ ನಮಗಿದೆ. ಅಷ್ಟು ವರ್ಕ್ ಮಾಡಿ ಬಂದಿದೀವಿ. ಬಹುಶಃ ನಮ್ಮ ಎಲೆಕ್ಷನ್ ಕೂಡ ಆತರ ಮಾಡಿಲ್ಲ, ಈ ತರ ಎಲೆಕ್ಷನ್ ಮಾಡಿ ಬಂದಿದೆ. ಬಹುಶಃ ಮತದಾನ ಪ್ರಭುಗಳು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಗೆದ್ದೇ ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆ ಮೂಡಿದೆ.
ಈಗಾಗಲೇ ಯೋಗೇಶ್ವರ್ ಅವರು ಮಾತುಗಳು ಮಾಧ್ಯಮದಲ್ಲಿ ಕೇಳ್ತಿದ್ವಿ. ಎಲ್ಲೋ ಒಂದು ಕಡೆ ಈ ಸೋಲನ್ನು ಒಪ್ಪಿಕೊಂಡಂತ ಪರಿಸ್ಥಿತಿ ಇದೆ.
ನನ್ಗೆ ಒಂದು ಫ್ರಾಂಕ್ಲಿ 2 ದಿವಸಗಳಿದ್ದಂಗೆ ಕೂಡ ನಮ್ಗೆ ವಿಜಯ ಪತಾಕ ನಮಗೆ ವಾಲಿದಿಲ್ಲ. ಸೊ ನೆಕ್ ಟು ನೆಕ್ ಅಲ್ಲಿ ಹೋಗ್ತಾ ಇತ್ತು. ಒಂದು ದೊಡ್ಡ ಮಟ್ಟಕ್ಕೆ ಒಂದು ಪ್ರಯತ್ನವನ್ನು ಜನ ಮಾಡಿದ್ದಾರೆ. ಈ ಸರಿ 2 ಸಾರಿ ಸೋತಿರ್ತಕ್ಕಂಥ ವ್ಯಕ್ತಿಗೆ ಯುವ ಒಂದು ಪ್ರತಿಭೆಗೆ ಕೊಡಬೇಕು, ಇದು ಭರವಸೆ ಬೆಳಕು, ಇದನ್ನು ಬೆಳೆಸಲೇಬೇಕು ಅನ್ನೋದನ್ನ ನಮ್ಗೆ ಮೂಡಿಸಿದ್ದಾರೆ. ಖಂಡಿತ ನೆನ್ನೆ ಕೂಡ ನಾನು ಅವರು ಹತಾಶ ಮಾತನ್ನು ಕಂಡಾಗ ಎಲ್ಲೋ ಒಂದ್ ಕಡೆ ಸರ್ವೆ ರಿಪೋರ್ಟ್ ಅಲ್ಲಿ ಅವರಿಗೆ ಮೈನಸ್ ಕಾಣ್ತಾ ಇದೆ ಅಂತ ನನಗೂ ನಿನ್ನೆ ಅನಿಸಿದೆ. ಖಂಡಿತವಾಗ್ಲೂ ನಮ್ಮ ಕಷ್ಟಕ್ಕಂತೂ ಪ್ರತಿಫಲ ಸಿಕ್ಕೇ ಸಿಗ್ತದೆ.
ಎಲ್ಲೋ ಒಂದ್ ಕಡೆ ದೇವೇಗೌಡ ಫ್ಯಾಮಿಲಿ ಒಬ್ಬ ಸಚಿವರಾಗಿರುವಂತವ್ರು ಲಾಭ ಆಗಿದೆ.
ಸೊ ನಾನು ಇದೇ ಹೇಳಿಕೆ, ಇದಕ್ಕಿಂತ ಡಬಲ್ ಹೇಳಿಕೆ ಕುಮಾರಸ್ವಾಮಿ ಅವ್ರ ಮೇಲೆ ಕೊಟ್ಟರು. ಇಲ್ಲಿ ಮಂಡ್ಯದಲ್ಲಿ ಇಡೀ ಸಮೂಹನೇ ಬಂದು ಇಳಿದ್ರು. ಚಲನಚಿತ್ರ ರಂಗದವರು, ನಟರು, ಮಿನಿಸ್ಟರ್ಗಳು ಏನು ಹೊಡೆದಾಕ್ಬಿಟ್ವಿ ಅಂತ ಬಂದಿದ್ರು. ಹೈಯೆಸ್ಟ್ ಮೆಜಾರಿಟಿಯಿಂದ ಕುಮಾರಸ್ವಾಮಿ ಗೆದ್ದಿಲ್ವೇ? ಬಹುಶಃ ಇದು ಕೂಡ ಹಂಗೆ ಆಗ್ತದೆ. ಈಗ ಯಾರ ಹಣೆ ಬರದಲ್ಲಿ ಯಾರು ಬರ್ದಿದ್ರೆ ರಾಜಕಾರಣ ಬರ ಯಾರು ಕಿತ್ಕೊಳಕ್ ಆಗಲ್ಲ, ಅದಲ್ವ? ಯಾರೇ ಸರ್ಕಾರ ಬಂದ್ರು ಕಿತ್ಕೊಳಕ್ ಆಗಲ್ಲ, ಅಂದ್ರೆ ಹಣೆ ಬರ್ನ ಕಿತ್ಕೊಳಕ್ ಆಗಲ್ಲ. ಬಹುಶಃ ಇದೇ ಕೂಡ ನಿಖಿಲ್ ಕುಮಾರ್ಗೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
ಕಾಂಗ್ರೆಸ್ ಸರ್ಕಾರ ಎಲ್ಲ ಸಚಿವರು, ಶಾಸಕರು ಅಲ್ಲೇ ಇಟ್ಟು ಕೆಲಸ ಮಾಡ್ತಾರೆ. ಅದಕ್ಕೆ ತಕ್ಕಂತೆ ನೀವು ಅಧಿಕಾರದಲ್ಲಿ ಇರ್ತೀರಿ ಕೂಡ ಅಲ್ಲಿ.
ಸರ್, ಹಸಿವಿಗೆ ಮತ್ತು ಹಸಿವಿದ್ದವ್ರಿಗೆ ಸರ್ಕಾರ ಬಂದ್ರು, ಭಾರತ ಸರ್ಕಾರ ಬಂದ್ರು, WTC ಬಂದ್ರು ಏನು ಮಾಡಕ್ಕಾಗಲ್ಲ. ಹಸಿವಿದೆ ನಮಗೆ, ನಮ್ಗೆ ಅವಶ್ಯಕತೆ ಇದೆ. ಅವಶ್ಯಕತೆ ಬಂದಾಗ ನಿಜವಾಗ್ಲೂ ನಾನು ಇತಿಹಾಸದಲ್ಲಿ ಅಂತ JDS ಸದಸ್ಯನ ಕಾರ್ಯಕರ್ತ ಲೀಡರ್ ನೋಡಿ ಇಡೀ ಕರ್ನಾಟಕ ರಾಜ್ಯದ ಮೂಲ ಮೂಲಗಳಿಂದಲೂ ವಾಲಂಟಿಯರ್ ಬಂದಿದ್ರು. ಇದು ಹಸಿವು ಅಂತ ಕಾಣ್ತದೆ ನಮ್ಗೆ. ಇದು ಬೇಕಿತ್ತು, ಈ ಒಂದು ಎಲೆಕ್ಷನ್ ನಮ್ಗೆ ಬೇಕಿತ್ತು ಅಂತದೆ. ಆ ಜವಾಬ್ದಾರಿ ಕೊಟ್ಟಿದ್ರಿ ಸರ್. ಬಹುಶಃ MULBAGAL ಶಾಸಕರ ಒಂದು ಗರ್ವವನ್ನು ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಜವಾಬ್ದಾರಿಯನ್ನ ಸಂಪೂರ್ಣ ಮುಗಿಸಿದ್ದೀನಿ ಸರ್.
ಸರ್, ಚನ್ನಪಟ್ಟಣ JDS ಗೆಲ್ಬೇಕಾದ್ರೆ ಜಮೀರ್ ಅಹಮದ್ ಅವ್ರ ಕಾರಣ.
ಸೊ ಮೇ ಬಿ ನನಗೆ ಗೊತ್ತಿಲ್ಲ, ಅದು ಮುಂದಿನ ದಿವಸದಲ್ಲಿ ಹೇಗೆ ಅನ್ನೋದು ಗೊತ್ತಿಲ್ಲ.
ಅವಧಿಯಲ್ಲಿ ಅಲ್ಲಿ ಹೇಳಿದ್ರು, ನಾನು ಮಂಜಣ್ಣ ಇಬ್ಬರು ಒಂದೇ ಸಲ ಈ ಬಾರಿ ವಿಧಾನಸಭೆಗೆ ಅದು ಒಂದು ಎಲೆಕ್ಷನ್ ಅಲ್ಲಿ ಏನು
ಬಹುಶಃ ಆವಣಿದಲ್ಲಿ ಏನು ನಿಖಿಲ್ ಕುಮಾರಸ್ವಾಮಿ ಹೇಳಿದ್ರು ರಾಮಲಿಂಗೇಶ್ವರನ್ ತಟ್ಟಿದೆ ಅಂತ ಅನ್ಕೋತೀನಿ. ಬಹುಶಃ ಅದೃಷ್ಟವಾಗ್ಲೂ ಬಹುಶಃ ಅಲ್ಲಿಂದಲೇ ತೆಗಿಬೋದು ಅಂತ ಅನ್ಕೋತೀನಿ. ಒಬ್ಬ ಸ್ನೇಹಿತನಾಗಿ ನಾನು ಹೇಳೋದಿಷ್ಟೇ, ನಿಖಿಲ್ ಕುಮಾರಸ್ವಾಮಿ ಎರಡು ಸರಿ ಸೋತಿದ್ದಾರೆ. ಮೂರನೇ ಬಾರಿ ಒಂದು ಕರುಳಿಂದ ಒಂದು ಘಟನೆ ನೋಡಿದೆ ನಾನು. ಬಹುಶಃ ಅಂತ ದೊಡ್ಡ ಮನೆ ಮಗಳು, ಅಂತ ದೊಡ್ಡ ಮನೆ ಸೊಸೆ ನಮ್ಮ ರೇವತಿಯವರು, ನಿಖಿಲ್ ಅವರು ಧರ್ಮಪತ್ನಿ ರೇವತಿಯವರ ಬಗ್ಗೆ ಮಾತಾಡ್ಬೇಕು. ಬಹುಶಃ ಅವರು ಕ್ಯಾನ್ವಾಸ್ ಮಾಡಿದ ರೀತಿ ನಾನು ನೋಡಿದೆ. ಎಲ್ಲಾ ಕಾಲೇಜುಗಳಿಗೆ ಹೋಗಿ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಮತಯಾಚನೆ ಮಾಡಿದ್ದು. ಯಾಕೋ ಒಂದು ಕರುಳಿಂಡೋ ತರ ಆಗ್ಬಿಡ್ತದು ಖಂಡಿತವಾಗ್ಲು. ಯಾಕೆ ಎರಡು ಸರಿ ಸೋತು ಗಂಡ ಮೂರನೇ ಸರಿ ಗೆಲ್ಬೇಕು ಅನ್ನೋ ಒಂದು ಹಬಲ, ಒಂದು ಏನಿದು ಬೇಕಿತ್ತು ನಮಗೆ. ಗೆದ್ದೇ ಗೆಲ್ತಾರೆ, ನನಗಂತೂ ಆ ಭರವಸೆ ಇದೆ. ಬಟ್ ನಾನು ಎಷ್ಟು ನನ್ನ ತಂಡ ವರ್ಕ್ ಮಾಡಿದ್ವಿ, ಬಹುಶಃ ಆ ಕ್ರೆಡಿಟ್ ನನ್ನ ನನ್ನ ತಂಡಕ್ಕೆ ಹೋಗುತ್ತೆ. ಅಂದ್ರೆ I mean, ನನ್ನ ಅಕ್ಕೂರು ಜಿಲ್ಲಾ ಪಂಚಾಯತ್ ಎಲ್ಲ ಶಾಸಕರಿಗೂ ಹೋಗುತ್ತೆ ಅನ್ನೋ ಇದು ನನಗಿದೆ.
ಜೊತೆ ಸಹ ಸದಸ್ಯರಾಗಿ ಬರ್ತಾರಂತ ವಿಶ್ವಾಸ.
ಎಲ್ಲ 100% ಈ ಸರಿ ಬೆಳಗಾಮಲ್ಲಿ ಇಬ್ರು ಕೂರ್ತೀವಿ ಅನ್ನೋ ವಿಶ್ವಾಸ ನನಗಿದೆ, ಒಂದು ನಂಬಿಕೆ ಕೂಡ ನನಗಿದೆ. ತುಂಬಾ ಚೆನ್ನಾಗಿತ್ತು ಸರ್ ಎಲೆಕ್ಷನ್. ಟಫ್, ನಾನು ಇಂಥರ ಎಲೆಕ್ಷನ್ ಮಾಡಿಲ್ಲ, ಬಟ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು ಎಲೆಕ್ಷನ್.
ನಿಮ್ಮ ಮುಳಬಾಗಿಲಿನ ಬಹುತೇಕ ಮುಖಂಡರು ಬಂದು ನಿಮ್ಮ ಜೊತೆ ಸಹ
ಎಲ್ಲ ನನ್ನ ಮುಳಬಾಗಿಲಿನ ಕೆಲವು ಎಲ್ಲ ಲೀಡರ್ಸು ಬಂದು ಒಂದು ಕ್ಯಾನ್ವಾಸ್ ಅಲ್ಲಿ ಭಾಗವಹಿಸಿದ್ರು. ಅದು ತುಂಬಾ ಖುಷಿ ಆಯ್ತು ನನಗೆ. ನಂಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಯ್ತು. ಎಲ್ಲೋ ಒಂದ್ ಕಡೆ ನನಗೆ ಬೇಜಾರಿತ್ತು, ಅಯ್ಯೋ ಕ್ಷೇತ್ರಕ್ಕೆ 8 ದಿವಸ ಹೋಗಿಲ್ಲಪ್ಪ, ಏನ್ ಮಾಡ್ಕೊಂತಾರೆ ಅಂತ. ಅವರೇ ಬಂದಿದ್ರು, ಎಲ್ಲಾ ಲೀಡರ್ಸು ಎಲ್ಲ ಬಂದಿದ್ರು, ಎಲ್ಲಾ ರೀತಿ ಹೆಲ್ಪ್ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ನನಗೆ ಅದೊಂಥರ ಎಲ್ಲೋ ಒಂಥರ ಮಾರಲ್ ಸಪೋರ್ಟ್ ಸಿಕ್ಕಂಗೆ ಆಯ್ತು. ಸೊ ವಿರಾಜ್, ನಾನು ಎಕ್ಸ್ಪೆಕ್ಟ್ ಮಾಡೋದೊಂದೇ ಸರ್, ಮಾರಲ್ ಸಪೋರ್ಟ್. ಸರ್ಕಾರ ಇಲ್ಲ ಸರ್, ನಿಮ್ಮ ಮಾರಲ್ ಸಪೋರ್ಟ್ ಬೇಕು. ಖಂಡಿತವಾಗ್ಲೂ ಮಾರಲ್ ಸಪೋರ್ಟ್ ಇದ್ರೆ ಇನ್ನಷ್ಟು ನಾವು ಬೆಳಿತೀವಿ.
ರಾಜ್ಯೋತ್ಸವ ಮುಂದೂಡಿ.
ಅದೇ ನಮ್ಮ ಕೆಲವು ಸಿಂಗರ್ಸ್ ಅಮೆರಿಕದಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ ಮತ್ತು 17ನೇ ತಾರೀಕು ಮಳೆ 80% ಇರೋದ್ರಿಂದ ಅದು ರದ್ದು ಮಾಡಿದ್ವಿ. 30ನೇ ತಾರೀಕು ಕನ್ನಡ ರಾಜ್ಯೋತ್ಸವ ಮುಂದುವರಿಸಿದ್ವಿ, ಅಂದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡಿದ್ವಿ. 30ನೇ ತಾರೀಕು ನಾವು ಅನ್ಕೊಂಡಿದ್ದಕ್ಕಿಂತ ಜೋರ್ ಮಟ್ಟದಲ್ಲಿ ರಾಜ್ಯೋತ್ಸವನ ಮಾಡ್ತಾ ಇದೀವಿ. ತಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ನಾನು ಕೇಳ್ತೀನಿ. ಓಕೆ, ಕೇಳ್ತೀನಿ.
ಕ್ಷೇತ್ರದ ಉಪಚುನಾವಣೆ
ಬಹುಶಃ ಗುಸುಗುಸು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಬೆಳಗ್ಗೆ ಮಾಧ್ಯಮದ ಮಾತನ್ನ ಹೇಳಕ್ ಬಿಡ್ತೀನಿ. 3ಕ್ಕೆ 3 ಮುಕ್ಕರಿಸೋ ಚಾನ್ಸಸ್ ಇದೆ ಕಾಂಗ್ರೆಸ್ಗೆ ಅಂತ ಹವಾಮಾನ ವರದಿ ಗೊತ್ತಾಗ್ತಾ ಇದೆ. 3ಕ್ಕೆ 3 ಮುಕ್ಕರಿಸೋ ಒಂದು ಚಾನ್ಸಸ್ ಇದೆ. ನಾನು ಅನ್ನೋ ದುರಾಂಕಾರದಲ್ಲಿ ಯಾರು ಮೆರೀತಾರ, ನಾನಾಗಿರ್ಬೋದು, ನೀನಾಗಿರ್ಬೋದು, ಯಾರೇ ಆಗಿರ್ಬೋದು ಕೂಡ, ನಾನು ಅಂದವ್ರು ಯಾರು ಇತಿಹಾಸದಲ್ಲಿ ಬೆಳೆದಿಲ್ಲ. ತ್ರೇತಾಯುಗದಿಂದ ದ್ವಾಪರಯುಗದಿಂದ ತಗೊಳ್ರಿ, ಈ ಕಲಿಯುಗ ಕೂಡ ಅಷ್ಟೇ. ನಾನು ಅಂದವ್ರಿಗೆ ಯಾರು ಭವಿಷ್ಯ ಬೆಳೆದಿಲ್ಲ. ಬಹುಶಃ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸಚಿವರು ಆಡ್ತಾ ಇರ್ತಕ್ಕಂಥ ಒಂದು ಏನು ಅವರೊಂದು ಇದು ನೋಡ್ಬಿಟ್ರೆ ಅಯ್ಯಪ್ಪ ಈ ರಾಜಕಾರಣ ಬೇಡ ಅನ್ಸುತ್ತೆ. ಆ ಮಟ್ಟಕ್ಕೆ ನಾನು ಅನ್ನೋ ಮಟ್ಟಕ್ಕೆ ನಡೀತಾ ಇದೆ. ಅದು ಹೇಳ್ತೇನೆ. ಇತ್ತೀಚೆಗೆ ಆ ಜಮೀರ್ಗೆ ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಹೀಗೆ ಅಂತಾನೆ, ಅಂದ್ರೆ ನಂಗೆ ಗೊತ್ತಿಲ್ಲ, ಉರ್ರ ಮರ್ರ ಮರ್ರ ಅಂತಾನೆ, ನಂಗೆ ಗೊತ್ತಿಲ್ಲ ಅದೇನಕ್ಕೆ ಅದು ಯಾವ ದೇವ್ರ ಮೇಲೆ ಬಂದಾಗ ಆಡಿಸ್ತಾರ ಅಂತ ಗೊತ್ತಿಲ್ಲ. So this is not good way, because ನೀವೊಬ್ಬ ಒಂದು ಜನಾಂಗದ ಮಾಡಲ್ ಲೀಡರ್, ರೋಲ್ ಮಾಡೆಲ್ ಲೀಡರ್ನು ಜಮೀರ್ ಅಹಮದ್ ಖಾನ್ ಅವರು ಒಂದು ಜನಾಂಗದ ರೋಲ್ ಮಾಡೆಲ್. ನಿಮ್ಮನ್ನ ಸಾಕಷ್ಟು ಜನ ಗಮನಿಸ್ತಾ ಇರ್ತಾರೆ, ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ. ಬಹುಶಃ ನಿಮ್ಮನ್ನ, ನಿಮ್ಮ ಹೋಗ್ತಕ್ಕಂಥ ನಡತೆ, ನಿಮ್ಮ ಬಾಯಿ, ನಿಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸ್ತಾ ಇದೆ, ಎತ್ತಿ ತೋರಿಸ್ತದೆ. ಬಹುಶಃ ಸರ್, ಈ ಮಾತನ್ನ ಬಹುಶಃ ಎಲ್ಲಾದ್ರೂ ಬೇರೆ ಒಂದು ಕಂಟ್ರಿದಲ್ಲಿ ಹೇಳಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರ್ತಾ ಇದ್ರು. ನಮ್ಮ ಒಂದು ಪದ್ಧತಿ ಹಂಗಿದೆ, ನಮ್ಮ ಒಂದು ಪದ್ಧತಿ ಹಂಗಿದೆ. ನೋಡ್ಬೇಕು ಮುಂದೆ ಎಲ್ಲೋಗಿ ನಿಲ್ಲುತ್ತೆ ಅನ್ನೋದನ್ನ ನೋಡ್ಬೇಕು. ನಾವು ಕೂಡ ಇನ್ಮೇಲೆ ತಯಾರಾಗ್ಬೇಕು ಅನ್ಕೊಂಡಿದ್ವಿ. ಯಾಕಂದ್ರೆ ಹಿಂಗ್ ಕೂತ್ಕೊಂಡಿದ್ರೆ ಖಂಡಿತವಾಗ್ಲಾಗಲ್ಲ. ನಾವು ಕೂಡ ತಯಾರಾಗ್ಬೇಕು ಅನ್ಕೊಂಡಿದೀವಿ. ಒಬ್ಬ ಮನುಷ್ಯನ ಬಗ್ಗೆ ಅಷ್ಟು ಕೀಳವಾಗಿ ಮಾತಾಡೋದು ಅದು ಅಸಭ್ಯ. ಅದು ಕಾಂಗ್ರೆಸ್ ಸಚಿವರು, ಶಾಸಕರು ಹೇಳ್ತಾ ಇದ್ದಾರೆ. ಅದೊಂದು ದಂಡ ದಂಡೆ ದೆಹಲಿಗೆ ಹೋಗ್ತಾ ಇದಾವೆ, ಇವರಿಂದ ಇಡೀ ಕಾಂಗ್ರೆಸ್ ಪಕ್ಷ ಹಾಳಾಗ್ತಾ ಇದೆ ಅಂತ, ಡ್ಯಾಮೇಜ್ ಆಗ್ತಾ ಇದೆ ಅಂತ. ಅದಲ್ವಾ? ಸ್ವಲ್ಪ ನಾನು ಅನ್ನೋ ಇದರಿಂದ ಮೆರಿತಾ ಇದ್ದಾರೆ.
500 ದುಡ್ಡು 5 ಎಕರೆ ವಕ್ಫ್ ಬೋರ್ಡ್ ಆಗಿದೆ.
ಮುಂದಿನ ದಿವಸಗಳಲ್ಲಿ, ಕೆಲವೇ ದಿವಸಗಳಲ್ಲಿ, ನಾಳೆ ಅಥವಾ ನಾಳಿದ್ದು ನಾನು ಮತ್ತು ನಮ್ಮ ಸಂಸದರು ಮತ್ತು ನಮ್ಮ ಶಾಸಕರು ಏನು ಮುಳಬಾಗಿಲಲ್ಲಿ ವಕ್ಫ್ ಬೋರ್ಡ್ ಯಾವ ಜಾಗ ಹೋಗಿದೆ, ಕೋಲಾರ ದೊಡ್ಡಪೇಟೆನ ಹೊರಟಾಗಿದೆ, ಇನ್ಯಾವ ಲೆಕ್ಕ ಇದು, ಅದಲ್ವಾ? ಕೋಲಾರ ದೊಡ್ಡಪೇಟೆ ಇದು ವಕ್ಫ್ ಬೋರ್ಡ್ ತೋರಿಸ್ತಾ ಇದೆ, ದೊಡ್ಡಪೇಟೆ ದೊಡ್ಡಪೇಟೆ. ಅದ್ರ ದಾಖಲೆ ಸಮೇತವಾಗಿ ನಾವು ಸ್ಟೇಟ್ ಲೆವೆಲ್ ಒಂದು ಮೀಡಿಯಾ ಪ್ರೆಸ್ ಕಾನ್ಫರೆನ್ಸ್ ಕರಿತಾ ಇದೀವಿ ನಾಳೆ ಅಥವಾ ನಾಳಿದ್ದು. ನಿಮ್ಮನ್ನು ಕೂಡ ಕರಿತೀನಿ. ಕುಲಂಕುಷ ಮಾತಾಡಿ, ಇದು ಶಾರ್ಟ್, ಓಕೆನಾ? ಜಾಸ್ತಿ ಕುಲಂಕುಷ ಮಾತಾಡೋದು ಒಂದು ಇದಿದೆ, ಅದನ್ನ ನಾನು ಮಾತಾಡಿ ಮುಂದಿನ ದಿವಸ ನಾನು ಮಾತಾಡ್ತೀನಿ. Thank you.